Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪೌರ್ಣಮಿ ಬಂದು ಮಂಗಳವಾರದ ದಿನ ಬಂದಿದೆ. ತುಂಬ ಶಕ್ತಿ ಇರುತ್ತೆ. ಯಾಕಂದರೆ ಅಮಾವಾಸ್ಯೆಗಳು ಏನಾದರೂ ಭಾನುವಾರದ ದಿನ ಬಂದರೆ ತುಂಬ ಪವರ್ ಇದೆ, ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನೋಡಿ. ಅದೇ ಥರ ನಮಗೆ ಪೌರ್ಣಮಿ ಬಂದು ಮಂಗಳವಾರದ ದಿನ ಬಂದರೆ ಅಮ್ಮನವರಿಗೆ, ಲಕ್ಷ್ಮೀ ದೇವಿಗೆ ತುಂಬಾ ಚೆನ್ನಾಗಿ ಪೂಜೆಗಳನ್ನು ಮಾಡುವಂಥದ್ದು. ತುಂಬ ಜನ ರಿಚ್ ಪರ್ಸನ್ಸ್ ಎಲ್ಲ ನೀವು ನೋಡಬಹುದು. ಅವರುಗಳೆಲ್ಲರನ್ನು ಹುಣ್ಣಿಮೆಯ ದಿನಗಳನ್ನು ಆಚರಣೆ ಮಾಡ್ತಾರೆ. ಅಂದರೆ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋದ್ರಿಂದ ಸಿರಿ ಸಂಪತ್ತು, ದುಡ್ಡು, ಐಶ್ವರ್ಯ, ನಾವು ಬಯಸಿದಂಥ ಜೀವನ ಎಲ್ಲವೂ ಸಿಗುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಒಡವೆಗಳು ಅಂದರೆ ತುಂಬ ಇಷ್ಟ ಇರುತ್ತೆ. ಗಿರ್ವಿ ಇಟ್ಬಿಟ್ಟಿರ್ತಾರೆ ಅಥವಾ ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತಾರೆ. ಆ ಒಡವೆಗಳನ್ನ ಬಿಡಿಸ್ಕೊಳ್ಬೇಕು. ಈ ಥರ ನಾನಾ ರೂಪದಲ್ಲಿ ಒಡವೆಗಳಿಗೆ ಸಂಬಂಧಪಟ್ಟಂಥ ಒಂದು ಕಷ್ಟವನ್ನು ಯಾರು ಪಡ್ತಾ ಇರ್ತಾರೆ ನೋಡಿ, ಅವರುಗಳು ಮುಖ್ಯವಾಗಿ ಈ ಪೌರ್ಣಮಿಯ ದಿನಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಸ್ನೇಹಿತರೆ, ಬಹಳ ಒಳ್ಳೆಯದಾಗುತ್ತೆ. ಬೇಗ ನಿಮ್ಮ ಒಡವೆಗಳು ಬರುತ್ತೆ. ಹೊಸದಾಗಿ ತಗೊಳ್ಬೇಕು ಅನ್ನುವಂಥವ್ರಿಗೆ ಅದು ಅನುಕೂಲ ಮಾಡಿಕೊಡುತ್ತೆ. ಲಕ್ಷ್ಮೀ ದೇವಿಯ ಒಂದು ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀಳುತ್ತೆ, ಜಾಸ್ತಿ ಇರುತ್ತೆ. ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರಗಳು, ಸ್ನಾನ, ಮನೆಯಲ್ಲಿ ರೆಮಿಡಿಗಳು, ಇದೆಲ್ಲವೂ ಕೂಡ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ, ಅದರಲ್ಲಿ ಯಾವಾಗಲೂ ಕಲ್ಲು ಮುಳ್ಳು, ಯಾವಾಗಲೂ ಕಷ್ಟ ಕಾರ್ಪಣ್ಯ, ದುಃಖ ದುಮ್ಮಾನ ಅಂತ ಹೇಳ್ತೀವಲ್ವಾ. ನೆಗೆಟಿವೇ ಜಾಸ್ತಿ ಇದ್ದಾಗ ಅದರ ದಿಕ್ಕು ಬದಲಿಸಿದಾಗ ಏನಾಗುತ್ತೆ, ಅದರ ಆಪೋಸಿಟ್ ನಮಗೆ ಖುಷಿಯನ್ನು ಕೊಡುತ್ತೆ, ಸಂತೋಷವನ್ನು ಕೊಡುತ್ತೆ, ನಾವು ಅಂದ್ಕೊಂಡಿರುವ ಜೀವನ ನಮಗೆ ಸಿಗುವಂತೆ ಮಾಡುತ್ತೆ. ಹೌದು, ಈ ತಿಥಿ ವಾರಗಳು, ನಾವು ಮಾಡಿಕೊಳ್ಳುವ ಸಂಕಲ್ಪಗಳು, ದೇವರ ಪೂಜೆ, ನಂಬಿಕೆ, ಇದು ಎಲ್ಲವೂ ಕೂಡ ಒಳ್ಳೆಯದೇ ಬಯಸುವಂಥದ್ದು ಆಗುತ್ತೆ ಕೂಡ. ಅದಕ್ಕೆ ಹಿರಿಯರು ಮೊದಲ ಕಾಲದಲ್ಲೆಲ್ಲ ತುಂಬ ರಹಸ್ಯವಾಗಿ ಮಾಡ್ಕೊಳ್ತಾ ಇದ್ರು, ತಿಳಿಸ್ತಾ ಇರಲಿಲ್ಲ ಯಾರಿಗೂ ಅಷ್ಟೊಂದು. ಅದರಿಂದ ನಮಗೆ ಅದರ ಬಗ್ಗೆ ಅಷ್ಟೊಂದು ಅರಿವಿಲ್ಲ ಸ್ನೇಹಿತರೆ. ಆದರೆ ಇದನ್ನು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೇನು ಕೊರತೆ ಇರುತ್ತೆ ಅವುಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ, ಹಾಗೂ ನಮ್ಮ ಮನೆಯಲ್ಲಿ ಯಾವುದೂ ಚೆನ್ನಾಗಿಲ್ಲ, ನಮ್ಮ ಒಂದು ರಿಲೇಷನ್ ಸಂಬಂಧ ಅಂದರೆ ಅದು ಯಾವುದೇ ಒಂದು ರೀತಿಯಲ್ಲಿರಬಹುದು, ಗಂಡ ಹೆಂಡ್ತಿ, ಮಕ್ಕಳು, ಅಥವಾ ಅಣ್ಣ ತಮ್ಮ, ತವ್ರ ಮನೆ, ಈ ಥರ ಆ ಸಂಬಂಧಗಳು ಕೂಡ ಚೆನ್ನಾಗಿಲ್ಲ, ಯಾವುದಂದರೆ ಯಾವುದೂ ನಮಗೆ ಸರಿಯಾಗಿಲ್ಲ, ಈ ಜೀವನನೇ ಬೇಡ ಅನ್ನೋ ಥರ ಇದೆ ಅಂತ ಹೇಳ್ತಾರೆ. ಅಂಥವರು ತಪ್ಪದೆ ನಾವು ಚೆನ್ನಾಗಿರೋದಕ್ಕೆ, ನಾವು ಬಯಸಿದಂಥ ಬಾಳು ನಮ್ಗೆ ಸಿಗೋದಕ್ಕೆ ನಾವು ಮಾಡುವಂಥ ಈ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ಪೌರ್ಣಮಿಯ ದಿನ ಮುಖ್ಯವಾಗಿ ನಾವು ಸ್ನಾನವನ್ನು ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಆ ಸ್ನಾನದ ನೀರಿಗೆ ಇದನ್ನು ಬೆರೆಸ್ಕೊಳ್ಳೋದ್ರಿಂದ, ಹೌದು, ನಾವು ಸ್ನಾನ ಮಾಡೋದಕ್ಕೂ ನಮ್ಮ ಏಳಿಗೆಗೂ ಏನು ಸಂಬಂಧ ಇದೆ ಅಂತ ಕೆಲವೊಬ್ಬರಿಗೆ ಪ್ರಶ್ನೆ ಆಗುತ್ತೆ. ಹೌದು, ನಾವು ಸ್ನಾನ ಮಾಡೋದ್ರಿಂದ ನಮ್ಮ ದೇಹ ಶುದ್ಧಿಯಾಗುತ್ತೆ, ನಮ್ಮ ಮನಸ್ಸು ತುಂಬಾ ವಿಶಾಲವಾಗಿ ಒಂದು ತನ್ನನೇ ಯೋಚನೆಗಳನ್ನು ನಾವು ಮಾಡ್ತೀವಿ. ಎಷ್ಟು ಫ್ರೀ ಆಗಿದೆ, ಏನೋ ಚೆನ್ನಾಗಿದೆ ಅಂತ ಹೇಳ್ತೀವಿ. ಆ ನೆಗೆಟಿವನ್ನು ಓಡಿಸುವಂಥದ್ದು, ಅದರಲ್ಲಿ ಹಾಕುವಂಥ ವಸ್ತುಗಳು ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು, ನಮ್ಮ ಮನಸ್ಸಲ್ಲಿ ಇರುವ ಆಲೋಚನೆಗಳು, ಕೆಟ್ಟ ಆಲೋಚನೆಗಳನ್ನು ದೂರ ಮಾಡುವಂಥದ್ದು. ಅದಕ್ಕೋಸ್ಕರ ಎಲ್ಲ ಅಭಿವೃದ್ಧಿಯ ಒಂದು ವಸ್ತುಗಳು ಇದಾಗಿರುತ್ತೆ. ಸ್ನಾನದ ನೀರಿಗೆ ನೀವು ಮುಖ್ಯವಾಗಿ ಕೆಂಪು ಗುಲಾಬಿ ಇದ್ದರೆ ಗುಲಾಬಿ ರೇಖೆಗಳನ್ನು ಹಾಕ್ಕೊಳ್ಳಿ. ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ತುಳಸಿ ದಳಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ತುಳಸಿ ದಳಗಳು ಹಾಕ್ಕೊಳ್ಳಿ ಅಂತ ಹೇಳಿದ್ರೆ ಪೂಜೆ ಮಾಡ್ತೀವಿ ನೋಡಿ, ಆ ತುಳಸಿ ಕಟ್ಟೆಯಿಂದ ತೆಗಿಬೇಡಿ, ಬೇರೆ ನಾವು ಇಟ್ಟಿರ್ತೀವಲ್ವ ಅದರಲ್ಲಿ ತಗೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ತಗೊಳ್ಳಿ. ಅಕಸ್ಮಾತ್ ಅದು ಸಿಗಲಿಲ್ಲ ಅಂದ್ರೂ ಒಂದು 5-6 ತೊಟ್ಟು, ಒಂದು ಸ್ಪೂನಷ್ಟು ಹಸಿ ಹಾಲನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ದರಿದ್ರವೆಲ್ಲ ದೂರ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಸಮಸ್ಯೆಗಳು ಹೋಗಿ ನಮಗೆ ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ಜಾಸ್ತಿ ನೆಲೆಸುವಂತೆ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ಸ್ನಾನ ಮಾಡಿಕೊಳ್ಳುವಾಗ ಇಷ್ಟು ವಸ್ತುಗಳನ್ನು ಒಂದೇ ಸರಿ ಹಾಕ್ಕೊಳ್ಬೇಕು ಅಂತಿಲ್ಲ. ಇದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಯಾವುದು ಸಿಗುತ್ತೆ ಅದನ್ನು ಹಾಕ್ಕೊಳ್ಳಿ, ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ಸಂಜೆ ಪೌರ್ಣಮಿ ಹಾಗೂ ಮಂಗಳವಾರ ಅಮ್ಮನವರಿಗೆ ಪೂಜೆ ಮಾಡುವಂಥ ಶಕ್ತಿದಾಯಕವಾದ ದಿನ ಅಂತ ಹೇಳಿದೆ. ಕುಜನಿಗೆ ಸಂಬಂಧಪಟ್ಟಂಥ ಒಂದು ದಿನ ಕೂಡ ಆಗಿರೋದ್ರಿಂದ ಕೆಂಪು ಪದಾರ್ಥಗಳನ್ನು ಯಾವುದು ಅಷ್ಟೇ ತಿನ್ನೋದಕ್ಕೆ ಹೋಗಬೇಡಿ, ಸಾಲವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ, ಕ್ಲೀನಾಗಿ ಕಟ್ ಮಾಡಿಬಿಟ್ಟಿದ್ದೆ. ಒಂದಕ್ಕೆ ಅರಿಶಿಣ, ಒಂದಕ್ಕೆ ಕುಂಕುಮ ಇಟ್ಟು ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಥವಾ ಯಾರ ಮನೆಗೆ ಈ ಪರಿಹಾರ ಮಾಡ್ಕೊಳ್ಬೇಕು ನೋಡಿ, ಅವರುಗಳು ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನಿಂಬೆಹಣ್ಣು, ಚಾಕು, ಅರಿಶಿಣ, ಕುಂಕುಮ ಎಲ್ಲವನ್ನು ಹೊರಗಡೆ ತಗೊಂಡೋಗ್ಬಿಡ್ಬೇಕು ಒಂದು ಪ್ಲೇಟಲ್ಲಿಟ್ಟು. ಇದನ್ನು ಹೊಸ್ತಿಲ್ ಹತ್ರ ಇಟ್ಕೊಂಡು ಕಟ್ ಮಾಡಿ ಈ ಥರ ಇಟ್ಬಿಟ್ಟು ನೀವು ಒಂದೊಂದು ಕಡೆ ಅರಿಶಿಣ ಕುಂಕುಮ ಇಟ್ಟಿರುವಂಥ ನಿಂಬೆಹಣ್ಣಿನ ಹೋಳನ್ನು ಇಡಬೇಕು. ಈ ಥರ ಇಟ್ಟಾಗ ನಮ್ಮ ಮನೆಯ ಮೇಲೆ ಬಿದ್ದಿರುವಂಥ ನರದೃಷ್ಟಿಗಳು ಅದು ಕೂಡ ಭಸ್ಮ ಆಗುತ್ತೆ, ಬೂದಿಯಾಗುತ್ತೆ. ನಿಂತ ಜಾಗದಲ್ಲೇ ಕಷ್ಟಗಳು ದೂರ ಆಗುತ್ತೆ. ನೆಗೆಟಿವನ್ನೆಲ್ಲ ಎಳ್ಕೊಂಡು ಮಹಾಲಕ್ಷ್ಮಿ ಬಂದು ಹುಣ್ಣಿಮೆಯ ದಿನಗಳಲ್ಲಿ ಭೂಲೋಕಕ್ಕೆ ಸಂಚರಣೆಗೆ ಬರ್ತಾಳೆ. ಯಾರು ಆ ತಾಯಿಯ ಪೂಜೆ ವ್ರತಗಳನ್ನು ಮಾಡ್ಕೊಂಡಿರ್ತಾರೆ, ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರ ಮನೆಗೆ ತಾಯಿ ಬರೋದುಂಟು, ಬಂದು ಆಶೀರ್ವಾದ ಮಾಡೋದುಂಟು. ಅದಕ್ಕೆ ನಾವುಗಳು ಮಾಡಿಕೊಂಡು ಆ ತಾಯಿಯ ಆಶೀರ್ವಾದ ಪಡ್ಕೊಳ್ಳೋಣ. ಇಷ್ಟನ್ನು ಮಾಡ್ಕೊಳ್ಳಿ. ತದನಂತರ ತುಂಬ ಈಸಿಯಾಗಿ ಕೋರಿಕೆಗಳನ್ನು, ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಬೇಕು ಅಂತ ಬಯಸುವಂಥವರು ಈಸಿಯಾಗಿ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಯಾವುದೋ ಒಂದು ಕಷ್ಟ ಕಾರ್ಪಣ್ಯ ಬಂದಿರುತ್ತೆ ಅಥವಾ ಸಮಯದ ಅಭಾವ ಏನೋ ಇರುತ್ತೆ. ಅವರುಗಳು ಸಿಂಪಲ್ಲಾಗಿ ರಾತ್ರಿ ಚಂದ್ರನು ಬಂದಾಗ ಒಂದು ಗಾಜಿನ ಲೋಟದಲ್ಲಿ ಕುಡಿಯುವಂಥ ನೀರನ್ನು ಲಿಡ್ ಕ್ಲೋಸ್ ಮಾಡಿ ಕೈಯಲ್ಲಿಟ್ಕೊಂಡು ನಿಮಗೆ ಏನೆಲ್ಲ ಬೇಕು ನೋಡಿ ಅದನ್ನೆಲ್ಲವೂ ನೀವು ಲೋಟಕ್ಕೆ ಹೇಳಬೇಕು. ಲೋಟದಲ್ಲಿರುವಂಥ ನೀರು ಪಂಚಭೂತಗಳಲ್ಲಿ ಒಂದು, ಎಲ್ಲವನ್ನೂ ಅಬ್ಸರ್ವ್ ಮಾಡುತ್ತೆ, ಕೇಳುತ್ತೆ. ಅದಕ್ಕೆ ನೆಗೆಟಿವನ್ನು ಹೇಳ್ಕೊಳ್ಳುವಂಥ ಶಕ್ತಿ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡು ನಮಗೆ ಏನು ಬೇಕು ಅದನ್ನು ಜಾಸ್ತಿ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ಅದನ್ನು ಒಂದು 10-15 ನಿಮಿಷ, ಹಾಫ್ ಆನ್ ಅವರು ಈ ಥರ ಬಿಟ್ಬಿಡಿ. ತದನಂತರ ಅದನ್ನು ತಗೊಂಡು ನೀವು ನೀರು ಕುಡಿಬಹುದು. ಈ ಥರ ಏನಾದರೂ ಮಾಡಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮನಸ್ಸಿನ ಕಾರಕ ಚಂದ್ರನು ಬಂದು ಆ ದಿನಗಳಲ್ಲಿ ತುಂಬ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದು ವಿಚಾರಗಳೇ ನಡೆಯುತ್ತೆ. ಕೆಟ್ಟ ಆಲೋಚನೆಗಳು ನಮ್ಮ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ನಾವುಗಳು ಆ ದಿನಗಳಲ್ಲೇ ಜಗಳ ಮಾಡುವಂಥದ್ದು, ಕೆಟ್ಟ ಆಲೋಚನೆಗಳು ನೀವು ಅಬ್ಸರ್ವ್ ಮಾಡಬಹುದು, ಅದನ್ನೆಲ್ಲ ನಿಯಂತ್ರಿಸಬಹುದು. ಇದನ್ನು ಮಾಡಿದಾಗ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕೋರಿಕೆ ಕನಸುಗಳು ಈಡೇರುವಂತೆ ಬೇಗನೆ ಆ ಸಾಕ್ಷಿಯಾಗುತ್ತೆ ಚಂದ್ರದೇವನು. ಓಂ ಚಂದ್ರದೇವಾಯ ನಮಃ ಅಂತ ಹೇಳಿಕೊಂಡು ಕುಡೀರಿ.